ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ Kashyapi ಚಾನೆಲ್ನ ಸ್ವಾಗತ.
ಇವರು ಲಲಿತಾಂಬ ಅಂತ ಚಿಂತಾಮಣಿಯವರು. ಚಿಂತಾಮಣಿಲೇ ಹುಟ್ಟಿ ಚಿಂತಾಮಣಿಲೇ ಬೆಳೆದು ಚಿಂತಾಮಣಿನಲ್ಲೇ ಫೇಮಸ್ ಆದವರು. ಈಗ ಸದ್ಯಕ್ಕೆ ಬೆಂಗಳೂರಿಗೆ ಬಂದಿದ್ದಾರೆ. ಈ ಚಿಂತಾಮಣಿ ಬಳಗ ಸುಮಾರು ಒಂದು 11 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಇವರು ಆಕ್ಟಿವ್ ಮೆಂಬರು. ಇವ್ರದ್ದು ಸ್ಪೆಷಾಲಿಟಿ ಏನು ಅಂದ್ರೆ ಮನೆ ಮದ್ದು. ಅವರು ಅಡುಗೆ ಮನೆಯಲ್ಲಿ ಏನೇನು ಸಿಗತ್ತೋ ಅದ್ರ ಸಹಾಯದಿಂದ ಚಿಕ್ಕ ಪುಟ್ಟ ಕಾಯಿಲೆಗಳನ್ನೆಲ್ಲ ವಾಸಿ ಮಾಡೋ ಕೆಪಾಸಿಟಿ ಅವ್ರಿಗಿದೆ, ತೋರಿಸ್ಕೊಳ್ಳಲ್ಲ. ಊರಲ್ಲಿ ತುಂಬಾ ಜನಕ್ಕೆ ಔಷಧಗಳು ಕೊಟ್ಟಿದ್ದಾರೆ, ತುಂಬಾ ಜನಕ್ಕೆ ಗುಣ ಆಗಿದೆ. ಸೊ ಹಾಗಾಗಿ ಇವತ್ತು ಚಿಂತಾಮಣಿ ಬಳಗದ ಜೊತೆಗೆ ಬಂದಿದ್ದಾರೆ. ಇವ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಇವರು ದೃಷ್ಟಿ ಮಂತ್ರಗಳಾಗ್ತಾರೆ. ಅಂದ್ರೆ ದೃಷ್ಟಿ ಆಗದೆ ಇರೋ ತರ ಅದರಲ್ಲಿ ಎಕ್ಸ್ಪರ್ಟ್. ಮತ್ತೆ ಪಾಪ ಅವ್ರ ಟೈಮ್ ನೋಡ್ಕೊಂಡು ಇವರು ಅದನ್ನ ಮಾಡ್ತಾರೆ. ಅದು ಅವ್ರದ್ದು ನಿಜವಾಗೂ service oriented mentality. Kashyapi YouTube channel ಅಲ್ಲಿ ಇವ್ರದ್ದು ಬರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಅವ್ರು ಏನೇನು ಔಷಧಗಳು ಕೊಡ್ತಾರೆ ಅದನ್ನೆಲ್ಲ ತಿಳ್ಕೊಳ್ಳಿ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಬೇಕಾದ್ರೆ ಇನ್ನೊಂದ್ಸಲ ಕ್ಲಾಸಲ್ಲಿ ಅವ್ರದ್ದೇ ಬರೀ ಒಂದು ಕ್ಲಾಸ್ ನಾವು ಇಡಿಸ್ಕೊಬೋಣ. ಧನ್ಯವಾದಗಳು.
ಈ ದಿನ ನಾವು ಒಬ್ಬರು ವಿಶೇಷವಾದ ವ್ಯಕ್ತಿಯನ್ನ ಪರಿಚಯಿಸ್ತಾ ಇದ್ದೇವೆ. ನಾವು ಅವರು ಮನೆ ಮದ್ದಿನಿಂದ ತುಂಬ ಪ್ರಸಿದ್ಧಿ ಹೊಂದಿದ್ದಾರೆ. ಅವರು ಎಲ್ಲ ಕಾಯಿಲೆಗಳಿಗೂ ಸಹ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಅದರಿಂದ ಕಾಯಿಲೆಗಳನ್ನು ಗುಣಪಡಿಸೋದನ್ನು ಸಹ ಇವತ್ತು ಹೇಳ್ಕೊಡ್ತಾರೆ ಇವರು. ಇವ್ರ ಹೆಸರು ಲಲಿತಾಂಬ ಅಂತ ಇವ್ರ ಹೆಸರು. ಇವರು ಚಿಂತಾಮಣಿಯ ಪೋಸ್ಟ್ ಸೀನಪ್ಪ ಅವರ ಮಗಳು. ಇವರು ಸುಮಾರು ಒಂದು 40-50 ವರ್ಷದಿಂದನೂ ಸಹ ಮನೆ ಮದ್ದು ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ಸಹ ಇವರು ಅವರು ಇರುವಲ್ಲೇ ಜಾಗದಿಂದನೂ ಸಹ ಬೇರೆ ಬೇರೆ ಕಡೆಗೆ ಅಥವಾ ಹೊರದೇಶಗಳಿಗೂ ಕೂಡ ಅವರು ದೃಷ್ಟಿ ತೆಗೆಯೋದನ್ನ ಹೇಳ್ಬಿಟ್ಟು ಅವರು ಒಂದು ಮಂತ್ರದಿಂದನೇ ಸಹ ದೃಷ್ಟಿಯಾಗಿರೋ ಮಕ್ಕಳುಗಳಿಗೆ, ದೊಡ್ಡವರಿಗೆ ಎಲ್ರಿಗೂ ಸಹ ಗುಣಪಡಿಸಿದ್ದಾರೆ. ನಮಸ್ಕಾರ ಲಲಿತಾಂಬ ಅವರೇ.
ನಮಸ್ಕಾರ.
ಅಲ್ಲಿ ವೀಕ್ಷಕರೇ, ನಾವು ಈಗ ಇವರಿಂದ ಮನೆ ಮದ್ದಿನಿಂದ ಇವರು ಕೊಡುವ ಮಾಹಿತಿಯ ಬಗ್ಗೆ ಸಂಪೂರ್ಣವಾಗಿ ನಾವಿವತ್ತು ವಿವರಣೆಯನ್ನು ತಿಳಿದುಕೊಳ್ಳೋಣ. ನೀವು ಈ ದಿನ ಎಲ್ಲ ನಮ್ಮ ವೀಕ್ಷಕರಿಗೆ ಒಂದು ಚಿಕ್ಕ ಪುಟ್ಟ ಕಾಯಿಲೆಗಳಿರುತ್ತೆ, ಅದು ಹೇಗೆ ಬರುತ್ತೆ ಮತ್ತು ಅದನ್ನು ಯಾವುದರಿಂದ ನಾವು ನಿವಾರಿಸಿಕೊಳ್ಳಬಹುದು, ಅದ್ರ ಬಗ್ಗೆ ಇವತ್ತು ಸ್ವಲ್ಪ ಎಲ್ಲ ವಿವರವಾಗಿ ನಮಗೆ ತಿಳಿಸ್ಕೊಡಿ.
ಶೀತ ಬಂದಾಗ ಮನೆಲ್ಲ ನಮ್ಮ ಮನೆಯಲ್ಲೇ ಇರುತ್ತೆ ಎಲ್ಲ ಐಟಮ್, ಸಾಧಾರಣವಾಗಿರುತ್ತೆ. ಒಂದೆರಡು ಐಟಮ್ ಗಂದಿಗೆ ಅಂಗಡಿಯಿಂದ ತರಬೇಕಷ್ಟೇ ನೀವು. ಅದರಲ್ಲಿ ಚಕ್ಕೆ, ಲವಂಗ, ಯಾಲಕ್ಕಿ, ಕಲ್ಸಕ್ಕರೆ. ಅಂಗಡಿಯಲ್ಲಿ ಹೋಗಿ ಕೇಳಿದರೆ ಪೆಪ್ಪರ್ಮೆಂಟ್ ಹೂವು ಅಂತಾದರೂ ಕೇಳ್ಬೋದು, ಮೆಂತಾಲ ಅಂತಾದರೂ ಕೇಳ್ಬೋದು. ಎರಡೂ ಒಂದೇ ಒಟ್ಟಿನಲ್ಲಿ, ಬೇರೆ ಬೇರೆ ವಸ್ತು ಅಂತ ಏನಲ್ಲ. ಆಮೇಲಿಂದ ಇದು ಬಿದಿರುಪ್ಪು ಕೇಳಿದ್ರೆ ನಾವು ಅದನ್ನು ಅಳತೆ ಟೈಪಲ್ಲಿ ತಗೋಬೇಕು. ಇವಾಗ ಅಳತೆ ಹೇಳ್ತೀನಿ. ಒಂದು 25 ಗ್ರಾಮ್ ಚಕ್ಕೆ, 15 ಗ್ರಾಮ್ ಲವಂಗ, 10 ಗ್ರಾಮ್ ಯಾಲಕ್ಕಿ, 10 ಗ್ರಾಮ್ 50 ಗ್ರಾಮ್ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಹಾಕ್ಕೊಳ್ಳಿ ಆದಷ್ಟು. ಆದಷ್ಟು, ಇಲ್ಲಾಂದರೆ ಬಿಳಿದು ಹಾಕ್ಕೋಬೇಕಷ್ಟೇ, ಇಲ್ಲಾಂದರೆ ಆದಷ್ಟು ಕೆಂಪು ಕಲ್ಸಕ್ಕರೆ ಹಾಕ್ಕೊಂಡು ಗಂದಿಗೆ ಅಂಗಡಿಯಿಂದ ಅದನ್ನು ತರಬೇಕು ನಾವು. ಮೆಂತಾಲ ಅಂತ ಪೆಪ್ಪರ್ಮೆಂಟ್ ಹೂವು ಅಂತಾದರೂ ಕೇಳ್ಬೋದು. ಎರಡರಲ್ಲಿ ಒಂದು, ಎರಡು ಹೇಳಿದ್ದೀನಿ ಅಂತ ಎರಡೂ ಬೇಕು ಅಂತ ಅನ್ಕೋಬೇಡಿ, ಎರಡೂ ಒಂದೇ. ಆಮೇಲಿಂದ ಬಿದಿರುಪ್ಪು ಅಂತ ಕೇಳಿದ್ರೆ ಕೊಡ್ತಾರೆ, ಅದು 10 ಗ್ರಾಮು, ಅದು 10 ಗ್ರಾಮು ಅಷ್ಟೇ. ಇಷ್ಟನ್ನು ಮನೆಗೆ ತಂದು ಅದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟು ಎಲ್ಲ ಮಾಡಿ ಮಿಕ್ಸಿಗೆ ಹಾಕ್ಬಿಡಿ. ಎಲ್ಲ ಆದಮೇಲೆ ಲಾಸ್ಟಲ್ಲಿ ಕಲ್ಸಕ್ಕರೆ ಹಾಕಿಬಿಟ್ಟು ಪುಡಿ ಮಾಡಿಬಿಟ್ಟು ಅದನ್ನೊಂದು ಡಬ್ಬಿಗೆ ಹಾಕಿಟ್ಕೊಂಡು ನೀವು ಯಾವಾಗ ಶೀತ ಆಯಿತು ಅಂದಾಗ ಅದನ್ನೊಂದು ಚಿಟಿಕೆ ಬಾಯಿಗೆ ಹಾಕ್ಕೊಳ್ಳಿ ಸಾಕು. ಅದರಿಂದ ನಾವು ಇನ್ನೇನು ದೊಡ್ಡದಾಗಿ ಮಾಡ್ಕೊಳ್ಳೋ ಅಷ್ಟಿಲ್ಲ, ಕಷ್ಟಪಡೋ ಅಷ್ಟಿಲ್ಲ, ಎಲ್ಲ ಇದೆ. ಎಷ್ಟೋ ಜನಕ್ಕೆ ವಾಸಿನೂ ಆಗಿದೆ. ಫಸ್ಟ್ ನಾವು ಮಾಡ್ಕೊಂಡು ನಾವು ತಿಂದು ನಮ್ಗೆ ಚೆನ್ನಾಗಿ ಆದಮೇಲೆ ನಾವು ಬೇರೆಯವ್ರಿಗೆ ಹೇಳಿದ್ದೀವಿ. ಎಷ್ಟೋ ವರ್ಷದಿಂದ ಕೊಡ್ತಾನೂ ಇದ್ದೀವಿ, ತಗೊತಾರೆ. ನೀವು ತಗೊಳ್ಳಿ, ಮಕ್ಕಳಿಗೂ ಕೊಡಿ, ಪರವಾಗಿಲ್ಲ, ಏನೂ ಅದರಿಂದ ಇಲ್ಲ. ಮಕ್ಕಳು ಅದು ಇದು ಅಂತ ತಿಂದುಬಿಟ್ಟಾಗ ಅವ್ರನ್ನ ಬೈಬೇಡಿ, ತಿನ್ನಲಿ, ಎಲ್ಲ ಪದಾರ್ಥ ತಿನ್ನೋ ಅಂಥವೇ ತಿನ್ನಲಿ ಬಿಡಿ. ಆದರೆ ನೋಡಿಕೊಂಡು ಅದಕ್ಕೆ ಅವ್ರಿಗೆ ಔಷಧಿಗಳನ್ನು ಕೊಟ್ಬಿಟ್ರೆ ಖಂಡಿತ ವಾಸಿಯಾಗುತ್ತೆ. ಆ ಮಕ್ಕಳಿಗೂ ಖುಷಿ, ನಿಮಗೂ ಖುಷಿ, ಹಂಗಿರುತ್ತೆ. ಅದನ್ನು ಮಾಡಿ ನೀವು ಉಪಯೋಗಿಸ್ಕೊಳ್ಳಿ. ಮನೆ ಇದು
ಮನೆಯಲ್ಲೇ ಸಿಗುವ ವಸ್ತುಗಳಿಂದ ತುಂಬ ಸುಲಭವಾಗಿ ನೀವು ಪರಿಹಾರನ ಹೇಳಿದ್ರಿ.
ಆ ಮಕ್ಕಳೆಲ್ಲರೂ ರೇಗೋವಾಗ ನಾನು ಅನ್ನೋದು, ಯಾಕೆ ರೇಗ್ತೀರಾ, ರೇಗಬೇಡಿ, ಇದನ್ನು ಕೊಡಿ ಅಂತ ಹೇಳಿ ಮಾಡಿ ಕೊಟ್ಟಾಗ ಅವ್ರಿಗೆ ಚೆನ್ನಾಗಿ ಆಗಿದೆ. ಎಷ್ಟೋ ಜನ ನನ್ನ ಹತ್ರ ಬಂದ ಔಷಧಿ ಪುಡಿ ಇಸ್ಕೊಂಡು ಇಸ್ಕೊಂಡೇ ತಿಂದಿದ್ದಾರೆ. ಕಡೆಗೆ ಕೊರೋನಾ ಬಂದಾಗಂತೂ ಬೇಕಾದಷ್ಟು ಪುಡಿ ಮಾಡಿಕೊಟ್ಟಿದ್ದೀನಿ ನಾನು ಅದನ್ನು. ಎಷ್ಟೋ ಜನಕ್ಕೆ ವಾಸಿನೂ ಆಗಿದೆ. ಆದ್ದರಿಂದ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಅದರಿಂದ ಬೇರೆ ಏನೂ ಆಗಲ್ಲ. ಯಾರು ತಿಂದರೂ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ಆದ್ದರಿಂದ ಖಂಡಿತವಾಗಿ ಧೈರ್ಯವಾಗಿ ಕೊಡ್ಬೋದು.
ನೋಡಿ ವೀಕ್ಷಕರೇ, ಈಗ ಸುಲಭವಾಗಿ ಒಂದು ಶೀತ ಕೆಮ್ಮು ಆದಾಗ ಮನೆಯಲ್ಲೇ ಇರೋ ವಸ್ತುಗಳಿಂದ ಸುಲಭವಾಗಿ ಮಾಡೋ ಮನೆ ಮದ್ದನ್ನು ತಿಳಿಸ್ಕೊಟ್ರು. ನೀವು ಸಹ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರಲಿ ಯಾರಿಗಾದ್ರೂ ಶೀತ ಆದರೆ ಸಹ ನೀವು ಕೊಡಬಹುದು ಇದನ್ನು.
ಮಾಡಿ ಇಟ್ಕೊಂಡ್ರೆ ನೀವು ವರ್ಷಗಟ್ಟಲೆ ಕೂಡ ಕೆಟ್ಟೋಗಲ್ಲ. ಅದನ್ನು ಮಾಡಿ ಒಂದು ಡಬ್ಬಿಗೆ ಹಾಕಿ ನೀವು ಇಟ್ಕೊಂಡ್ರೆ ಅದೇನು ಕೆಟ್ಟೋಗಲ್ಲ. ಅಯ್ಯೋ ಮಾಡಿಬಿಟ್ಟಿದ್ದೀವಿ ವರ್ಷ ಆಗೋಯ್ತು ಅಂತ ಕೂಡ ಅಂದ್ಕೊಳ್ಳೋಷ್ಟಿಲ್ಲ ಅದನ್ನು. ಅದೇನು ಕೆಡೋದಲ್ಲ. ಇನ್ನೊಬ್ಬರು ಕೇಳಿದ್ರು ಕೂಡ ನಾವು ಕೊಡ್ಬೋದು. ನಾವು ಇದನ್ನು ನಮ್ಮಿಂದ ಏನು ಜಾಸ್ತಿ ಅದು ಪ್ರಮಾಣ ತಗೊಳ್ಳಿಲ್ಲ, ನಾವು ಕೊಟ್ಟಿದ್ದರಿಂದ ಅದು ವಾಸಿನ.
ಈಗ ನೋಡಿದ್ರಲ್ಲ ವೀಕ್ಷಕರೇ, ಇವರ ಮನೆಯಲ್ಲೇ ಇರೋ ಪದಾರ್ಥದಿಂದ ಎಷ್ಟು ಚೆನ್ನಾಗಿ ಗುಣಪಡಿಸ್ಕೊಂಡೋಗ್ತಾ ಇರೋದು ಮನೆ ಮದ್ದಿಂದೆಲ್ಲ ಹೇಳಿದ್ರು. ನೀವು ಸಹ ಇವ್ರು ಹೇಳಿದ್ದ ಪ್ರಮಾಣದಲ್ಲಿ ತಗೊಂಬಂದು ಮನೆಯಲ್ಲೇ ನಾವು ಶೀತ ಕೆಮ್ಮಿಗೆ ಇದನ್ನ ಮಾಡಿಕೊಂಡು ನಿಮ್ಮ ಕಾಯಿಲೆಗಳನ್ನ ಗುಣಪಡಿಸ್ಕೋಬೋದು. ಇಲ್ಲ ನಿಮ್ಗೆ ಆಗಲಿಲ್ಲ ಅಂದರೆ ನಾವು ಇವ್ರದ್ದು ನಂಬರನ್ನು ಕೂಡ ಕಳಿಸ್ತೀವಿ. ನಾವು ಬೇಕಂದರೆ ಅವ್ರ ನಂಬರ್ಗೆ ನೀವು ಫೋನ್ ಮಾಡಿ ಅವ್ರ ಹತ್ರಿಂದನೂ ಸಹ ನೀವು ಇದನ್ನು ತಗೋಬೋದು. ಯಾವ ಡಾಕ್ಟ್ರಿಗೂ ಕೂಡ ಕಮ್ಮಿ ಇಲ್ಲ ನೋಡಿ ನಮ್ಮ ಲಲಿತಾಂಬ ಅವರು. ಖಂಡಿತ ಇವರನ್ನ ನೀವು ಒಂದ್ಸತಿ ಭೇಟಿಯಾಗಿ ನೀವು ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಕಾಯಿಲೆ ಬಗ್ಗೆ ಇವ್ರ ಹತ್ರಿಂದ ಯಾವ್ಯಾವುದು ಮನೆ ಮದ್ದಿನಿಂದ ಗುಣಪಡಿಸ್ಕೊಳ್ಬೋದು ಅನ್ನೋದನ್ನ ಕೂಡ ನಾವು ತಿಳ್ಕೊಳ್ಳೋಣ. ನಮಸ್ಕಾರ.